ಸೊ bachan ಸರ್ ನಿಮ್ ಬ್ಯಾಕ್ ಬೋನ್, ತುಂಬಾ ಫ್ರೆಂಡ್ಲಿ ಆಗಿರ್ತಾರೆ. ಈಗ ನಾವು ನೀವು ಮಾತಾಡ್ತಾ ಇದೀವಿ ಅದೇ ರೀತಿ ಅಂದ್ರೆ ನಾವು ಇವತ್ತೇ ಮೀಟ್ ಆಗಿರೋದು ಅನ್ಕೊಳ್ಳಿ, ಬಟ್ ಎಷ್ಟು ಜೋವಿಯಲ್ ಆಗಿ ನಿಮ್ ಜೊತೆ bachan ಸರ್ ಇರ್ತಾರೆ, ಅವ್ರ ಬಗ್ಗೆ ಹೇಳೋದಾದ್ರೆ ಸರ್ ಇದೆಲ್ಲ ಸಪರೇಟ್ ಕಂಟೆಂಟ್.
ಹ್ಮ್ ಅಲ್ವಾ? ಹ್ಞೂ ಸರ್. ಅಂದ್ರೆ ಫ್ರೆಂಡ್ಲಿ ಸರ್, ಅಂದ್ರೆ ಎಲ್ರು ಮಾಮ ಅಂತಾನೆ ಕರಿತೀವಿ ತುಂಬಾ ಜನ.
ಹ್ಮ್
ಅಂದ್ರೆ ಯಾರೋ ನಮ್ ಸ್ವಂತ ಮಾಮ ಹೆಂಗಿರ್ತಾರೆ ಆ ಫೀಲ್ ಅಲ್ಲಿ ಅವ್ರು ಇರ್ತಾರೆ, ಚೆನ್ನಾಗಿ ನೋಡ್ಕೊಡ್ತಾರೆ. ಯಾವ್ದು ನಮ್ಗೇನ ಭಯ ಇರಲ್ಲ ರೈಸ್ ಆಗ್ಬೋದ ಅಂತ.
ಹಾ ಹಾ ಓಕೆ
ಅಗ್ನಿ ಸರ್ ಎಷ್ಟೇ ಇರ್ಲಿ, ನಮ್ಮ ಮೇಲೆ ರೈಸ್ ಆಗಿಲ್ಲ ಅಂದ್ರು ಬೇರೆಯವ್ರ ಮೇಲೆ ರೈಸ್ ಆಗೋದು ನೋಡಿದೀವಲ್ವಾ?
ತೋರಿಸ್ಬಿಡ್ತಾರೆ.
ಹ್ಮ್ ಬೇರೆಯವ್ರ ಮೇಲೆ ರೈಸ್ ಆಗಿರೋದು ನೋಡಿದೀವಿ.
ಹಾ ನಾನು ಹಿಂಗೆ ಅಂತ.
ಅದೆಲ್ಲ ಒಂಚೂರು ನಮಗೂ ಬ್ಯಾಕ್ ಡ್ರಾಪ್ ಅಲ್ಲಿ ಇರತ್ತೆ. bachan ಸರ್ ಹಂಗಲ್ಲ, ಬ್ಯಾಕ್ ಡ್ರಾಪ್ ಅಲ್ಲಿ ನಿಂತು ಸಪೋರ್ಟ್ ಮಾಡ್ತಾರೆ. ಅಗ್ನಿ ಸರ್ ಯಾರ ಮೇಲೆ ರೈಸ್ ಆದ್ರೆ ಅಗ್ನಿ ಸರ್ ಇಲ್ಲೇ ಇರೋವಾಗ ಒಂಚೂರು ಕೂಲ್ ಡೌನ್ ಮಾಡಿ ತಲೆ ಕೆಡಿಸ್ಕೊಬೇಡಿ, ನಾವಿದೀವಿ ಅಂತ ಇದು ಮಾಡ್ಕೊಂಡು ತುಂಬಾ ಫ್ರೆಂಡ್ಲಿ, ತುಂಬಾ ಸಪೋರ್ಟಿವ್.
ಹಾ ಹಾ ಹ್ಮ್ ಹ್ಮ್
ಅಲ್ಲಿ ಅವ್ರೆಲ್ಲೂ ಕಾಣಿಸ್ಕೊಳಲ್ಲ. ಅವ್ರ ವರ್ಕು ತುಂಬಾ ಇದೆ ಸರ್. ಈ ಫಿಲಮ್ಸ್ ನಡೆಯುವಾಗಲಿ, ರೈಟಿಂಗ್ ಪ್ರೊಸೆಸ್ ಟೈಮಲ್ಲಾಗಲಿ, ಅಗ್ನಿ ಸರ್ ಲೈಫಲ್ಲಾಗಲಿ, bachan ಸರ್ ಅನ್ನೋ ಕ್ಯಾರೆಕ್ಟರ್ ಅವ್ರ ರೋಲು ತುಂಬಾ ಇಂಪಾರ್ಟೆನ್ಸ್ ಇದೆ ಸರ್.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲೂ ತೋರ್ಸ್ಕೊಳಲ್ಲ, ಅದನ್ನ ಅವ್ರನ್ನ ಪ್ರೊಜೆಕ್ಟ್ ಮಾಡ್ಕೊಳಲ್ಲ.
ಹೌದು ಹೌದು ಹಾ
ಪ್ರೆಸ್ ಮೀಟ್ಸ್ ಇಲ್ಲಿ ಎಲ್ಲೂ ಕಾಣಿಸ್ಕೊಳಲ್ಲ, ಎಲ್ಲೋ ಬ್ಯಾಕ್ ಸೈಡ್ ಇರ್ತಾರೆ. ಬಟ್ ತುಂಬಾ main character, main role play ಮಾಡ್ತಾರೆ ಸರ್ ಅಗ್ನಿ ಸರ್ ಲೈಫಲ್ಲಾಗಲಿ, ನಮ್ದು ಸಿನಿಮಾಗಳಲ್ಲಾಗಲಿ.
ಹ್ಮ್
ಸೂಪರ್ ವ್ಯಕ್ತಿ, ಸೂಪರ್.
ಸರ್, ಪ್ರಪಂಚದಲ್ಲಿ ನಾವು ನೋಡ್ದಂಗೆ ಆ ಬೇರೆ ರಿಲಿಜನ್ ಅವರು ಅಣ್ಣ ತಮ್ಮದಿರ್ತಾರ ಬದುಕ್ತಾ ಇರೋದು ನಿದರ್ಶನನೇ ಇಲ್ಲ ಸರ್. ಅಂದ್ರೆ ನಮ್ ಕಾಮನ್ ಪೀಪಲ್ಸ್ಗೆ ಕಾಣಲ್ಲ ಅವರು. ಇವರು ಒಂದು ಸೆಟ್ ಆಫ್ ಎಕ್ಸಾಂಪಲ್. ನಾನು ಧರ್ಮದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಲ್ಲ, ಅವರು ಎಷ್ಟೋ ಜನಕ್ಕೆ ಇನ್ಸ್ಪಿರೇಷನ್.
ಅಂದ್ರೆ
ಈ ತರನು ಇರ್ಬೋದು ನಾವು ಅಣ್ಣ ತಮ್ಮದಿರ್ತಾರ. ಆಮೇಲೆ ದೊಡ್ಡಪ್ಪ ಅಂತ ಕರೀತಾರೆ ಯಾರು, ನಮ್ಮ ರೋಷನ್ ಅವ್ರು ದೊಡ್ಡಪ್ಪ ಅಂತ ಕರೀತಾರೆ.
ಹ್ಮ್ ರೋಷನು. ಹ್ಮ್
ಸೊ ಇವೆಲ್ಲ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಅಂದ್ರೆ ರಿಲಿಜಿಯನ್ಸ್ ಹೆಂಗಿರ್ಬೇಕು ಅಂದ್ರೆ ಸರ್, ನನ್ನ ಪ್ರಕಾರ ಎರಡೇ ರಿಲಿಜಿಯನ್ ಇರೋದು ಸರ್ ನನ್ನ ಪ್ರಕಾರ. It may vary person to person.
hmm
ಒಂದು ಫಿಲಮ್ ಮೇಕರ್, ಇನ್ನೊಂದು ಫಿಲಮ್ ಆಡಿಯನ್ಸ್.
ಹ್ಮ್
ಎಕ್ಸಾಂಪಲ್ ತಗೊಳ್ಳಿ, ಫಿಲಮ್ ಮೇಕರ್ ಒಂದು ಗುಂಪು, ಫಿಲಮ್ ಆಡಿಯನ್ಸ್ ಒಂದು ಗುಂಪು. ರಿಲಿಜಿಯನ್ ಎರಡು ರಿಲಿಜಿಯನ್. ರಿಲಿಜಿಯನ್ಸ್ ಹೆಂಗಿರ್ಬೇಕಂದ್ರೆ ಫಿಲಮ್ ಮೇಕರು ಫಿಲಮ್ ಆಡಿಯನ್ಸ್, ಅವನು ಯಾವಾಗ ಬೇಕು ಇನ್ನೊಬ್ಬನ ಸಿನಿಮಾ ನೋಡ್ತಾನೆ.
ಹ್ಮ್ ಹೌದು ಹೌದು ಹೌದು
ಫಿಲಮ್ ಆಡಿಯನ್ಸ್ ಯಾರಿಗಾದ್ರು ಇಂಟ್ರೆಸ್ಟ್ ಇದ್ರೆ ಬಂದು ಫಿಲಮ್ ಮೇಕರ್ ಹಾಕ್ಕೊಡ್ರಿ.
ಹ್ಮ್ ಹ್ಮ್
ಅಂಡ್ ಇಬ್ರು ಮ್ಯೂಚುವಲಿ ರೆಸ್ಪೆಕ್ಟ್ ಈಚ್ ಅದರ್.
ಎಸ್ ಹ್ಮ್
ಒಬ್ರು ಇಲ್ಲಿರ ಇನ್ನೊಬ್ರಿಲ್ಲ.
ಹ್ಮ್
ಆಡಿಯನ್ಸ್ ಎಂಟರ್ಟೈನ್ಮೆಂಟ್ ಬೇಕಂದ್ರೆ ಫಿಲಮ್ ಮೇಕರ್ ಬೇಕು. ಫಿಲಮ್ ಮೇಕರ್ ಫಿಲಮ್ ವರ್ಕ್ ಆಗ್ಬೇಕಂದ್ರೆ ಆಡಿಯನ್ಸ್ ಬೇಕು.
ಹ್ಮ್
ರಿಲಿಜಿಯನ್ಸ್ ಹಿಂಗಿದ್ದು ಮ್ಯೂಚುವಲಿ ಒಬ್ರಿಗೊಬ್ರು ರೆಸ್ಪೆಕ್ಟ್ ಮಾಡ್ಕೊಂಡು ಇದ್ರಲ್ಲಿ ಇರ್ಬೇಕು. ತಿರ್ಗಾ ಒಬ್ರೊಬ್ರು ಅವರು ಅದನ್ನ ಉಳಿಸ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಯಾವಾಗ ಯಾರೋ ಒಬ್ರು ಯಾರೋ ಯಾವ್ದೋ ಒಂದು ರಿಲಿಜಿಯನ್ ಅದನ್ನ ಉಳಿಸ್ಕೊಂಡಿಲ್ಲ, they will stop respecting. ಒಬ್ಬ ಫಿಲಮ್ ಮೇಕರು ಅವನ್ ಕೆಲ್ಸ ಸರಿಯಾಗಿ ಮಾಡ್ತಿಲ್ಲ, ಅವ್ನ ಕ್ಯಾರೆಕ್ಟರ್ ಸರಿ ಇಲ್ಲ ಅಂದ್ರೆ ಈ ರಿಲಿಜಿಯನ್ ಸಪೋರ್ಟ್ ರೆಸ್ಪೆಕ್ಟ್ ಮಾಡಲ್ಲ.
ಆಟೋಮೆಟಿಕಲಿ ಹೌದು ಹೌದು. ಹ್ಮ್
ಸೊ ಹಂಗಾಗಿದಾವೆ ಸಮಾಜದಲ್ಲಿ ರಿಲಿಜಿಯನ್ಸ್ ಅನ್ನೋ ಚೂರು ಬೇರೆ ಬೇರೆ ಏನೇನೋ ಆಗೋಗಿದೆ.
ಹ್ಮ್ ಹ್ಮ್ ಹ್ಮ್
ಇವ್ರಿಬ್ರು ವಿಷಯಕ್ಕೆ ಬಂದಾಗ ನೀವ್ ಹೇಳ್ದಂಗೆ ಎರಡು ರಿಲಿಜಿಯನ್ ಅವರು ಜೊತೆಗೆ ಹಂಗಿರೋದ್ ಕಷ್ಟ.
ಹೌದು.
ಬಟ್ ಇವರಿಬ್ರು ಬೇರೆ ಬೇರೆ ರಿಲಿಜಿಯನ್ ಅಲ್ಲ ಸರ್.
ಹ್ಮ್ ಮನುಷ್ಯ ಜಾತಿ.
ಹ್ಮ್ ನಾನು ಯಾವ ಜಾತಿಗೂ ಸೇರ್ಸಲ್ಲ.
ಹಾ ಹಾ.
ಮನುಷ್ಯ ಜಾತಿ ಅನ್ನೋದು ನಾನು ನಂಬಲ್ಲ, ಯಾಕಂದ್ರೆ ಒಂಥರ ಅಸಹ್ಯ ನಂಗೆ.
ಹ್ಮ್ ಹ್ಮ್.
ಮನುಷ್ಯನ್ ಕಂಡ್ರೇನೆ ಒಂದು ಅಸಹ್ಯ ಫೀಲ್ ಇದೆ ಸರ್ ನಿಜವಾಗ್ಲು.
ಓಕೆ ಹಾ.
ಮನುಷ್ಯ ಜಾತಿ ಅಂದ್ರೆ ಇನ್ನೂ ಭಯ ಆಗುತ್ತೆ.
ಹ್ಮ್
ಯಾವ ಜಾತಿನೂ ಅಲ್ಲ, ಅವರಷ್ಟಕ್ಕೆ ಅವರು ಹೆಂಗವ್ರೆ ಅದೊಂದು ಬೀಯಿಂಗ್ಸ್.
ಹ್ಮ್
ಅವ್ರಿಗೆ ಇವರು bachan ಸರ್ಗೆ ಮುಸ್ಲಿಂ ಅನ್ನೋ ಫೀಲ್ ಇಲ್ಲ, ಅವ್ರಿಗೂ ಇವ್ರು ಮುಸ್ಲಿಂ ಅನ್ನೋ ಫೀಲ್ ಇಲ್ಲ, ಅವ್ರಿಗೆ ಅವ್ರು ಹಿಂದೂ ಅನ್ನೋ ಫೀಲ್ ಇಲ್ಲ. ಆ ಡಿಸ್ಕಷನ್ಸ್ ಬರಲ್ಲ, ಆ ಫೀಲೇ ಇಲ್ಲ ಸರ್.
ಹ್ಮ್ ಹ್ಮ್
ಇಬ್ರು ಒಂದ್ ಜೀವಿಗಳು, ಆ ಇದ್ರಲ್ಲಿ ಚೆನ್ನಾಗವ್ರೆ ಅಷ್ಟೇ.
ಹ್ಮ್
ಆ ರಿಲಿಜಿಯನ್ ಅನ್ನೋ ಪಾಯಿಂಟ್ ಇಲ್ಲಿವರೆಗೂ ಬಂದಿಲ್ಲ ಅವ್ರಿಬ್ರಲ್ಲಾಗ್ಲಿ ರೋಷನ್ ಅವ್ರಿಗಾಗ್ಲಿ.
ಹ್ಮ್. ಸರ್, ಅನ್ಯೋನ್ಯತೆ ಸಿಗದೆ ಕಷ್ಟ ಅಲ್ವಾ ಸರ್? ನಾನು ಅದಕ್ಕೆ ಕೇಳಿದ್ದು, ಅವರು ಒಂಥರ ಸಾಕಷ್ಟು ನಿದರ್ಶನಗಳಿಗೆ ಅವರು ಅವರು ನಿಜವಾಗ್ಲೂ ಎಕ್ಸಾಂಪಲ್ ಆಗ್ತಾರೆ. ಈ ತರ ಬದುಕು ತೋರಿಸ್ಬೋದಯ್ಯ, ನೋಡಿ ನಾವ್ ಹೆಂಗಿದೀವಿ ಅಂತ ಅವ್ರು ನೋಡಿದ್ರು ಎಷ್ಟೋ ಜನ ಬುದ್ಧಿ ಕಲಿಬೋದಲ್ಲ ಅನ್ನೋ ಉದ್ದೇಶಕ್ಕೆ ನಾನು ನಿಮ್ಮೊಂದು ಪ್ರಶ್ನೆ ಕೇಳ್ತಾ ಇದ್ದೀನಿ.
ಅಂದ್ರೆ ಅದನ್ನ ಹೆಂಗ್ ನೋಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಸರ್. ಈಗ ಹೆಂಗಾಗಿದೆ, ಲೆಫ್ಟಿಸ್ಟ್ಸ್ ರೈಟಿಸ್ಟ್ಸ್ ಅಂತ ಎರಡು ಗುಂಪಾಗಿದೆ. ಇಬ್ರು ಎಕ್ಸ್ಟ್ರೀಮ್ಸ್ ಅಲ್ಲವ್ರೆ. ಬೈ ಮಿಸ್ಟೇಕ್ ಲೆಫ್ಟಿಸ್ಟ್ಸ್ ಅಪರೂಪಕ್ಕೆ ಯಾವ್ದೋ ಒಳ್ಳೆ ಕೆಲಸ ಮಾಡಿದ್ರು ರೈಟಿಸ್ಟ್ಸ್ ಒಪ್ಕೊಳಲ್ಲ.
ಹ್ಮ್
ರೈಟಿಸ್ಟ್ ಯಾವಾಗ ಅಪರೂಪಕ್ಕೆ ಒಳ್ಳೆ ಕೆಲಸ ಮಾಡಿದ್ರು ಲೆಫ್ಟಿಸ್ಟ್ ಒಪ್ಕೊಳಲ್ಲ.
ಹ್ಮ್
ಒಬ್ರು ಕಂಡ್ರೆ ಒಬ್ರಿಗಾಗಲ್ಲ, ಯಾರು ನ್ಯೂಟ್ರಲ್ ಆಗಿಲ್ಲ, ಎಲ್ಲ ಎಮೋಷನಲಿ ಹೈಜಾಕ್ ಆಗವ್ರೆ, ಲಾಜಿಕಲಿ ಯೋಚಿಸೋರು ಯಾರು ಇಲ್ಲ ಸರ್.
ಹ್ಮ್. ಎಸ್ ಎಸ್.
ಸೊ ಹಂಗಿರುವಾಗ ಅವ್ರಿಬ್ರು ಅಷ್ಟ್ ಚೆನ್ನಾಗಿ ಅವ್ರೆ ಅಂತ ನೋಡಲ್ಲ ನಮ್ಮವರು.
ಹ್ಮ್.
ಇವ್ರು ಇವ್ರ ಪಾಯಿಂಟ್ ಆಫ್ ವ್ಯೂ ನೋಡ್ತಾರೆ, ಅವ್ರನ್ನೇನೋ ಲೆಫ್ಟಿಸ್ಟ್ ಅಂತ ಸೈಡ್ ಮಾಡ್ತಾರೆ.
ಹೌದು ಹೌದು. ಹ್ಮ್
ಅದೇ ಅಗ್ನಿ ಸರ್ ಬಿಜೆಪಿ ಅವ್ರು ಮಾತ್ರ ಬೈದಿಲ್ಲ, ಕಾಂಗ್ರೆಸ್ ಅವ್ರನ್ನು ಬೈದವ್ರೆ, ಜೆ ಡಿ ಎಸ್ ಬೈದವ್ರೆ, ಬೇರೆ ಪಕ್ಷಗಳು ಯಾವ್ಯಾವ ಇದೆ ಎಲ್ರೂ ಕ್ವಶನ್ ಮಾಡೋರು.
ಹ್ಮ್
ಏನೇ ಮಿಸ್ಟೇಕ್ ಆದಾಗ ಎಲ್ರೂ ಬೈದವ್ರೆ. ಬಟ್ ಇವ್ರು ಅದು ನ್ಯೂಟ್ರಲ್ ಆಗಿ ತಗೊಳಲ್ಲ, ಇಲ್ಲ ಲೆಫ್ಟಿಸ್ಟ್ ಅನ್ಕೋತಾರೆ.
ಹ್ಮ್.
ಸೊ ನೋಡೋ ದೃಷ್ಟಿ ಬೇರೆ ತರ ನೋಡ್ತಾರೆ ತುಂಬಾ ಜನ.
ಬೇರೆ ತರ. ಹ್ಮ್
ನೀ ಕಮೆಂಟ್ಸ್ ನೋಡಿದ್ರು ತುಂಬಾ ಜನ ಬ್ಯಾಡ್ ಕಮೆಂಟ್ಸ್ ಹಾಕಿರ್ತಾರೆ.
ಹ್ಮ್
ಅವ್ರೇನು ಈ ಕಡೆ ಇರೋರು ಈ ಕಡೆ ಕಂತ ಆಗಲ್ಲ, ಈ ಕಡೆ ಇರೋರು ಈ ಕಡೆ ಕಂತ ಆಗಲ್ಲ. ಸೊ ಹಂಗಾಗೋದಿಲ್ಲ ಸರ್. ಇಬ್ರು ನ್ಯೂಟ್ರಲ್ ಆಗಿ ಯೋಚಿಸೋವರೆಗೂ ಎರಡು ಲೆಫ್ಟಿಸ್ಟ್ ರೈಟಿಸ್ಟ್ ಅವರು ಯಾವ್ದಕ್ಕೂ ಪ್ರಾಪರ್ ಹೆಂಗ್ ನೋಡ್ಬೇಕು ಅನ್ನೋ ದೃಷ್ಟಿ ಯಾರಿಗೂ ಗೊತ್ತಾಗಲ್ಲ, ಯಾರು ಹಂಗ್ ನೋಡಲ್ಲ. ಸುಮ್ನೆ ಆ ಫೈಟ್ಸು ಕಾನ್ಫ್ಲಿಕ್ಟ್ಸು ಆ ಇದ್ರಲ್ಲೇ ಸಮಾಜ ಹೋಗ್ತಾ ಇರುತ್ತೆ ಸರ್. ಯಾರೋ ಒಬ್ಬ ಪೊಲಿಟಿಷಿಯನ್ ಅವನೇನ್ ಕೆಲಸ ಮಾಡ್ತಾ ಇಲ್ಲ ಅಂತ ಯಾರು ಕ್ವಶನ್ ಮಾಡಲ್ಲ. ಈ ಕಡೆ ಅವ್ರು ಈ ಕಡೆ ಅವ್ರು ಸುಮ್ನೆ ಬ್ಲೈಂಡ್ಲಿ ಸಪೋರ್ಟ್ ಮಾಡ್ತಾರೆ, ಆ ಕಡೆ ಪೊಲಿಟಿಷಿಯನ್ಸ್ ನ ಆ ಗುಂಪವರು ಬ್ಲೈಂಡ್ಲಿ ಸಪೋರ್ಟ್ ಮಾಡ್ತಾರೆ.
ಹ್ಮ್
ಇದ್ರಲ್ಲೇ ಹೋಗ್ತಾ ಇದೆ. ಪ್ರಾಪರ್ ಕೆಲಸ ಮಾಡಿಸ್ಕೊಳೋಣ, ನಾವು ಸಂಬಳ ಕೊಟ್ಟು ಅವ್ರಿಗೆ ಕೆಲಸ ಕೊಟ್ಟಿರೋದು ಸರ್ ಪೊಲಿಟಿಷಿಯನ್ಸ್ಗೆ.
ಹ್ಮ್
ಕೆಲಸ ತಗೋಬೇಕು ಅನ್ನೋ ಇದ್ರಲ್ಲಿಲ್ಲ ನಾವು. ಅವ್ನು ನಮ್ಮವನು, ಅವನೇನ್ ಮಾಡಿದ್ರು ಸರಿ ಅಂತೀವಿ ನಾವು.
ಹ್ಮ್.
ಇನ್ನೊಬ್ಬನಿಗೆ ಅವನ್ ಕಡೆ ಪೊಲಿಟಿಷಿಯನ್ ಏನ್ ಮಾಡಿದ್ರು ಸರಿ.
ಹ್ಮ್ ಕ್ವಶನ್ ಮಾಡೋರಿಲ್ಲ.
ನಮ್ಗೆ ಅವ್ನೇನೋ ತಪ್ಪು ಮಾಡಿದ್ರು ಸರಿ ಮಾಡಿದ್ರು ನಾವು ತಪ್ಪಾಗೆ ನೋಡ್ತೀವಿ. ಬೇರೆ ಒಂಥರ ಮಿಕ್ಸ್ಡ್ ಮಸಾಲ ಏನೇನೋ ಆಗೋಗಿದೆ ಸರ್. ಯಾರು ಇಲ್ಲಿ ಪ್ರಾಪರ್, ಯಾರು ಕ್ಲಾರಿಟಿ ಇಲ್ಲ. ಯಾರೋ ಒಬ್ಬ ಕ್ಲಾರಿಟಿಯಲ್ಲಿ ಮಾತಾಡಿದ್ರೆ ಅದ್ರಲ್ಲೇನೋ ಮಿಸ್ಟೇಕ್ಸ್ ಹುಡುಕಿ ತಿರ್ಗಾ ಕೆಲವ್ರು ಅದ್ರಲ್ಲೂ ಬೇರೆ ಬೇರೆ ತರ, ಅಂದ್ರೆ ನೀವು ಅಂತಲ್ಲ, ಬೇರೆ ಅದ್ರ ಒಂದ್ ಬಂಚ್ ಮಾತ್ರ ಕಟ್ ಮಾಡಿ ಸೋಷಿಯಲ್ ಮೀಡಿಯಾ ವೈರಲ್ ಆದಾಗ ವೈರಲ್ ಆದಾಗ ಅದನ್ನ ಮಾತ್ರ ಬೇರೆ ದೃಷ್ಟಿಯಲ್ಲಿ ನೋಡ್ತಾರೆ, ಅದಕ್ಕೆ ಬೇರೆ ಕಮೆಂಟ್ಸ್ ಹಾಕ್ತಾರೆ.
ಹಾ ಎಸ್ ಹಾ ಈ ಟಾಕ್ ಇತ್ತು ಸರ್ ನನಗೆ.
ಯಾರು ಕ್ಲಾರಿಟಿ ಇಲ್ಲ. ಕ್ಲಾರಿಟಿ ಅದಕ್ಕೆ ನಾನು ಯೂಶಲಿ ಇಂಟರ್ವ್ಯೂಸ್ ಕೊಡಕ್ ಹೋಗಲ್ಲ ಸರ್. ಒಂದು ಇಲ್ಲಿ ಏನೋ ಪ್ರಾಪರ್ ಆಗಿ ಕರೆಕ್ಟ್ ಆಗಿ ಪಾಯಿಂಟ್ಸ್ ಮಾತಾಡಿದ್ರು ಸರಿಯಾಗಿ ಕಾಣಲ್ಲ ಯಾರು.
ಎಸ್,
ನಮ್ಮ ಪ್ರಪಂಚ ಹೆಂಗಿದೆ ಅಂದ್ರೆ, ನೀವು ಫುಲ್ ವರ್ಷಾಗಿ ಹಲ್ಕ ಕೆಲಸ ಮಾಡ್ಕೊಂಡ್ ಬದುಕಿ ಸರ್, ನೀವು ಆರಾಮಾಗಿ ಸೇವ್ ಆರಾಮಾಗಿರ್ಬೋದು.
ನಿಜ.
ಕರೆಕ್ಟ್ ಆಗಿ ಇರ್ತೀನಿ, ನಾನು ಕರೆಕ್ಟ್ ಆಗಿ ಮಾತಾಡ್ತೀನಿ ಅಂದ್ರೆ ಡೇಂಜರ್ ಇಲ್ಲಿ, ಡೇಂಜರ್.
ಹಾ ಹ್ಮ್ ಹ್ಮ್ ಹ್ಮ್
ನಮ್ ಸಮಾಜ ಅಂತವ್ರಿಗಲ್ಲ. ತಿರ್ಗಾ ನಾನು ಕರೆಕ್ಟ್ ಇದೀನಿ ಅಂತಲ್ಲ, ನಾನು ಸಾಚಲ್ಲ, ನಾನು ಅಷ್ಟೇ.
ಹ್ಮ್
ಬಟ್ ಯಾರೋ ಒಬ್ಬ ಕರೆಕ್ಟ್ ಆಗಿ ಅವನೇ ಕರೆಕ್ಟ್ ಆಗಿ ಪಾಯಿಂಟ್ ಓಪನ್ ಆಗಿ ಮಾತಾಡ್ತಾನೆ ಅಂದ್ರೆ ರಿಸ್ಕಿ.
ಹ್ಮ್ ಹ್ಮ್.
ನಮ್ ಸಮಾಜ ಒಪ್ಪಲ್ಲ.